ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಒಬ್ಬ ಕಲಾವಿದ ಜೀವನದಲ್ಲಿ ಏನೇ ಆಗಬೇಕು ಅಂದ್ರು ಅದಕ್ಕೆ ಮುಖ್ಯವಾದ ಕಾರಣ ಅವನ ಅಭಿಮಾನಿಗಳು. ನನ್ನ ಅಭಿಮಾನಿಗಳು ವಿಶೇಷವಾಗಿ ನನಗೆ ತುಂಬಾನೇ ಕೊಟ್ಟಿದ್ದೀರಾ, ತುಂಬ ದೊಡ್ಡ ಸ್ಥಾನದಲ್ಲಿ ಕೂರಿಸಿದ್ದೀರಾ. ನಿಮ್ಮ ಋಣ ನಾನು ಯಾವತ್ತೂ ತೀರ್ಸೋಕ್ಕಾಗಲ್ಲ. ಜನವರಿ 8ನೇ ತಾರೀಕು ನೀವೆಲ್ಲರೂ ಎಷ್ಟು ಖುಷಿಯಾಗಿ ಕಾಯ್ತಿರ್ತೀರೋ ನಾನು ಅದಕ್ಕಿಂತ ಹೆಚ್ಚು ಖುಷಿಯಾಗಿ ಕಾಯ್ತಾ ಇರ್ತೀನಿ. ಯಾಕಂದ್ರೆ ನಿಮ್ಮನ್ನೆಲ್ಲ ಹತ್ರದಿಂದ ನೋಡ್ಬೋದು, ಮಾತಾಡಿಸ್ಬೋದು ಅಂತ. ಜೀವನದಲ್ಲಿ ಬರ್ತ್ಡೇಗೆ ಅಷ್ಟು ಇಂಪಾರ್ಟೆನ್ಸ್ ಕೊಟ್ಟವನೇ ಅಲ್ಲ ನಾನು. ಯಾವಾಗ ನೀವುಗಳು ಅಷ್ಟು ಪ್ರೀತಿಯಿಂದ ನನ್ನ ಬರ್ತ್ಡೇನ ಸೆಲೆಬ್ರೇಟ್ ಮಾಡೋಕೆ ಶುರು ಮಾಡಿದ್ರು, ಅವತ್ತಿಂದ ನಾನು ಅದನ್ನು ಖುಷಿಯಾಗಿ ಆ ದಿನಕ್ಕೋಸ್ಕರ ಕಾಯ್ತಾ ಇರ್ತೀನಿ. ಬಟ್ ಈ ವರ್ಷ ನಿಮ್ಮೆಲ್ರಿಗೂ ಗೊತ್ತಿದೆ, ಈ ಪ್ಯಾಂಡಮಿಕ್ ಇರೋದ್ರಿಂದ ತುಂಬ ಜನ ಸೇರೋದು ಅಥವಾ ಅಲ್ಲಿ ಗ್ಯಾದರಿಂಗ್ ಮಾಡೋದ್ರಿಂದೆಲ್ಲ ನಮಗೆ ಸೇಫ್ಟಿ ಇರಲ್ಲ. ಸೊ ನಿಮಗೇನಾದರೂ ಹೆಚ್ಚು ಕಮ್ಮಿ ಆದರೆ, ಅದರಿಂದ ನಿಮ್ಮ ಮನೆಯವ್ರಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ನನಗೆ ತುಂಬಾ ನೋವಾಗುತ್ತೆ. ಸೊ ಅನಾವಶ್ಯಕವಾಗಿ ಸೇರೋದಕ್ಕಿಂತ ನೀವು ಎಲ್ಲಿರ್ತೀರೋ ಅಲ್ಲಿಂದನೇ ನಿಮ್ಮ ಪ್ರೀತಿ, ವಿಶ್ವಾಸ, ಹಾರೈಕೆಗಳು ನನಗೆ ತಲುಪಿಸಿ. ಒಂದ್ಸಲ ನಿಮ್ಮ ಮನೆಯಲ್ಲೇ ಆಶೀರ್ವಾದ ಮಾಡಿ, ಜೊತೆಗೆ ಸೋಷಿಯಲ್ ಮೀಡಿಯಲ್ಲಿ ನನಗೆ ಮೆಸೇಜ್ ತಿಳಿಸಿ. ಅದ್ರ ಜೊತೆಗೆ ಈ 8ನೇ ತಾರೀಕು ಬೆಳಗ್ಗೆ 10:18ಕ್ಕೆ ಹೊಂಬಾಳೆ ಪೇಜಲ್ಲಿ ನನ್ನ KGF 2 ಚಿತ್ರದ ಒಂದು ಬರ್ತ್ಡೇ ಟೀಸರ್ ಸಣ್ಣದು ರಿಲೀಸ್ ಮಾಡ್ತಾ ಇದ್ದೀವಿ. ನೋಡಿ, ಅದನ್ನು ಎಂಜಾಯ್ ಮಾಡಿ, ಆಶೀರ್ವದಿಸಿ. And also a lot of people had come from other parts of the country last time. So I would want to convey the message. This time we won't be celebrating, we won't be having a gathering on my birthday. So wherever you are, please bless me, wish me from there, and you can also convey your messages through social media. And we are also releasing a small birthday teaser on Jan 8th around 10:18 a.m. on Hombale Film page. So please do watch it and convey your wishes to me. Thank you.